ನಮಸ್ತೆ, ಇದು ನಿನ್ನೆದೇ ಕಂಟಿನ್ಯೂಯೇಷನ್ ವ್ಲಾಗು ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆದು. ಮೊದಲು ಸ್ವಾಮಿಗಳೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಪಾದ ಪೂಜೆ ಮಾಡಿ ಮನೆ ಒಳಗೆ ಕರ್ಕೊತೀವಿ. ಅವ್ರು ಬಂದು ಅಲ್ಲಿ ಭಜನೆ ಮತ್ತು ಪಡಿ ಪೂಜೆ ಎಲ್ಲ ಮಾಡ್ತಾರೆ. ಅದರದ್ದು ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು ನಲ್ವತ್ತು ಜನ ಸ್ವಾಮಿಗಳು ಬಂದಿದ್ದರು. ಅವ್ರು ಬಂದಂಗೆ ಬಂದಂಗೆ ಅವ್ರ ಪಾದ ಪೂಜೆ ಮಾಡಿ ಮನೆ ಒಳಗೆ ಕರ್ಕೊಂಡ್ವಿ. ಪೂಜೆದು ಅಲಂಕಾರ ಎಲ್ಲ ಈ ಥರ ಇತ್ತು. ಇಲ್ಲಿ ಗುರುಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದಾರೆ ನಮ್ಮ ಮನೆಯವ್ರ ಹತ್ರ. ಇದು ನೋಡಿ ಪದ್ ಪಡಿ ಹಚ್ತಾ ಇದ್ದಾರೆ.
பதினாறாம் திருப்படி சரண பொன்னையப்பா. ஐயானே பொன்னையப்பா. ಪದಿನೇಳು ತಿರುಪಡಿ ಶರಣ பொன்னைಯಪ್ಪ. ஐயானே பொன்னைಯಪ್ಪ.
ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಪೂಜೆನ. ನೀವೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Thanks for watching.